ಬೆಳಗಿನ ಜಾವ ಉಜ್ಜಯಿನಿ ಮಹಾಕಾಲರ ದರ್ಶನಕ್ಕೆ ಹೋಗ್ತಾ ಇರೋದು ಈ ವಿಡಿಯೋ ಸಮೇತ. ವೀಕ್ಷಕರಿಗೆ ಏನು ನೋಡ್ತಾ ಇದ್ದೀವಲ್ಲ, ಇದು ರಾಮ್ ಘಾಟ್ ಅಂತ. ರಾಮ ಮತ್ತು ಸೀತೆಯ ವನವಾಸದಲ್ಲಿ ರಾಮ ಇಲ್ಲಿ ಬಂದು ಸ್ನಾನ ಮಾಡಿದ ಅನ್ನೋದು ಪ್ರತೀಕೆ ಇದೆ. ಹೀಗಾಗಿ ಎಲ್ಲ ಸಾಧು ಸತ್ಪುರುಷರು, ಜನರು ಎಲ್ಲರೂ ಇಲ್ಲಿ ಸ್ನಾನ ಮಾಡಿ ಮುಂದೆ ಮಹಾಕಾಲನನ್ನು ದರ್ಶನ ಮಾಡ್ತಾರೆ. ಇಂಥ ಪುಣ್ಯಕ್ಷೇತ್ರದಲ್ಲಿ ಈಗ ಬೆಳಗಿನ ಜಾವ ಐದು ಗಂಟೆಗೆ ನಾವಿಲ್ಲಿ ಬಂದಿದ್ದೇವೆ. ಗಢ್ ಮಹಾಕಾಳಿಕಾ ಮಂದಿರ್, ಮಹಾಕಾಳಿಯ ದೇವಸ್ಥಾನ, ಉಜ್ಜಯಿನಿ.
ಇದು ದೇವಸ್ಥಾನ ಯಾವ್ದನ್ರಿ mahakal.
ಉಜ್ಜಯಿನಿಯ ಮಹಾಕಾಲ ಭೈರವನ ಮಂದಿರಕ್ಕೆ ಬಂದಿದ್ದೀವಿ. ಈತ ಮಹಾಕಾಲನ ಬಂಟ, ಅಂದರೆ ಸೇನಾಧಿಪತಿ ಅಂತ ಕರೀತಾರೆ. ಆ ದೇವಸ್ಥಾನವನ್ನು ನೋಡ್ತಾ ಇದ್ದೀರಿ ನೀವು. ಮಹಾಕಾಲನ ಸೇನಾಧಿಪತಿಯಾಗಿರ್ತಕ್ಕಂತಹ ಮಹಾಕಾಲ ಭೈರವನ ಮಂದಿರಕ್ಕೆ ನಾವೀಗ ಬಂದಿದ್ದೀವಿ. ನೋಡ್ತಾ ಇದ್ದೀರಿ ಇಲ್ಲಿ ಜನಸ್ತೋಮ. ಜೈ ಶ್ರೀ mahakal. ಉಜ್ಜಯಿನಿ ಮಹಾಕಾಲನ ದಿವ್ಯ ಮಂದಿರದಕ್ಕೆ ಬಂದಿದ್ದೇವೆ.
ಗರ್ಭಗುಡಿ ಯಾವುದು?
ಅದ ರೀ.
ಯಾವ್ದು ಅದ?
ಆಚೆ ಕಡೆ ದೊಡ್ಡದೈತಿಲ್ಲ ಅದು.
ಅದು ಹಿಂದಿಂದ ಹಿಂದಿಂದ ಅದ.
ಗಾರ್ಡನ್ ಕಡೆ.